Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟರಲ್ಲಿ ಒಂದು ರೌಂಡ್ ಟೀ ಕುಡಿಯೋಣ ಅಂತ ಶ್ರವಣ್ ಹೇಳ್ತಾನೆ. ಭೂಮಿ ಎಲ್ರಿಗೂ ಟೀ ಮಾಡಿಕೊಡ್ತಾಳೆ. ಶ್ರವಣ್ ಚೇಂಜ್ ಆಗ್ತಿದ್ದಾನೆ ಅಂತ ದೇವಯಾನಿ ಅಶ್ವಿನಿ ಉರ್ಕೊಳ್ತಾರೆ. ಅಜಿತ್ ಭೂಮಿ ಡೆಲ್ಲಿ ಹೊರಟಕ್ಷಣ ಅಜಿತ್ ಹೇಳಿರೋ ಮನೆಗೆ ಎಲ್ಲರೂ ಹೋಗೋಣ ಅಂತ ವಾತ್ಸಲ್ಯ ಕಾಲೋನಿ ಅವರು ಡಿಸ್ಕಸ್ ಮಾಡ್ತಿರ್ತಾರೆ. ಇದನ್ನ ಕೇಳಿಸ್ಕೊಂಡು ನಿಮ್ಮಿಂದ ಅಜಿತ್ ಟ್ರಾನ್ಸ್ಫರ್ ಆಗೋ ಥರ ಆಯಿತು ಅಂತ ರಮಣ್ ಬೈತಾನೆ. ಅಜಿತ್ ಹೈಯರ್ ಆಫೀಸರ್ ಜೊತೆ ಡಿಸ್ಕಸ್ ಮಾಡ್ತಿರ್ತಾನೆ. ರಾಣಾ ಹೇಳ್ದಂಗೆ ಡಿಪಾರ್ಟ್ಮೆಂಟ್ ಕೇಳುತ್ತೆ ಅಂತ ರಾಣಾ ಮೆರಿತಿದ್ದಾನೆ ಅಂತ ಆಫೀಸರ್ಗೆ ಅರ್ಥ ಆಗೋ ಥರ ಹೇಳ್ತಾನೆ ಅಜಿತ್. ಈ ಥರ ಟ್ರಾನ್ಸ್ಫರ್ ಆಗೋದಕ್ಕಿಂತ ರಿಸೈನ್ ಮಾಡೋದು ಬೆಟರ್, ಸೊ ರಿಸೈನ್ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ನೀನು ರಿಸೈನ್ ಮಾಡಿದರೆ ರಾಣಾನ ಅರೆಸ್ಟ್ ಮಾಡೋದು ಯಾರು? ನಿನ್ನ ಲಾಸ್ಟ್ ಚಾನ್ಸ್ ಕರೆಕ್ಟಾಗಿ ಯೂಸ್ ಮಾಡ್ಕೋ ಅಂತ ಹೈಯರ್ ಆಫೀಸರ್ ಅಜಿತ್ಗೆ ಹೇಳ್ತಾನೆ. ಅಜಿತ್ಗೆ ಟ್ರಾನ್ಸ್ಫರ್ ಆಗೋ ಥರ ಮಾಡಿದ್ದು ನೀವೇ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಬಟ್ ನಾನು ನಂಬಿಲ್ಲ. ಇದು ನಿಜನೇ ಆಗಿದ್ದರೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿ ಅಂತ ರಮಣ್ ರಾಣಾಗೆ ಫೋನ್ ಮಾಡಿ ಕೇಳ್ತಾನೆ. ಅಷ್ಟರಲ್ಲಿ ಸಾಕ್ಷಿ ಬಂದು ಅಜಿತ್ ಟ್ರಾನ್ಸ್ಫರ್ ಹೋಲ್ಡ್ ಆಗಿದೆ ಅಂತೆ ಅಂತ ಇನ್ಫಾರ್ಮೇಷನ್ ಬಂತು ಅಂತ ಟೆನ್ಷನ್ ಆಗಿ ಹೇಳ್ತಾಳೆ. ಭೂಮಿ ಕಾಲೋನಿಯವ್ರನ್ನ ಕರ್ಕೊಂಡು ಎಲ್ಲಿ ಹೋಗಿದ್ದಾಳೆ ಅಂತ ಎಲ್ಲರೂ ಥಿಂಕ್ ಮಾಡ್ತಿರ್ತಾರೆ. ಸಂಗೀತ ಭೂಮಿಗೆ ಫೋನ್ ಮಾಡ್ತಾಳೆ. ಅಜಿತ್ಗೆ ಆಗ್ದಲೇ ಇರೋ ಕೆಲಸನ ಕಂಪ್ಲೀಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಭೂಮಿ ಹೇಳ್ತಾಳೆ. ಅಂದರೆ ರಾಣನ ಅರೆಸ್ಟ್ ಮಾಡ್ಸಕ್ಕ ಅಂತ ಶ್ರವಣ್ ಥಿಂಕ್ ಮಾಡ್ತಿರ್ತಾನೆ. ದೇವಿಯೇನೇ ಟೆನ್ಷನ್ ಆಗ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.